ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮದ ಭಾಗದಲ್ಲಿ ನೆಕ್ಸ್ಟ್ ಮಂತ್ ಕಾರ್ಯಕ್ರಮ ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಹೆಂಗಿದೆ, ಗ್ರಹಗಳ ಮೂಮೆಂಟ್ ಎಲ್ಲಿದೆ, ಮತ್ತು ಯಾವ ರಾಶಿಗೆ ಯಾವ ಫಲ ಇದೆ, ಏನು ಪರಿಷ್ಕಾರ ಮಾಡ್ಕೋಬೇಕು, ಸಿಂಪಲ್ ಟಿಪ್ಸ್ ಏನು ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಈಗ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಒಂದು ಸರ್ತಿ ಕ್ವಿಕ್ಕಾಗಿ ನೋಡೋಣ ಬನ್ನಿ, ಗ್ರಹಗಳು ಚಲನೆ ಎಲ್ಲೆಲ್ಲಿದೆ, ಯಾವ್ಯಾವ ರಾಶಿಯಲ್ಲಿದೆ ಅಂತ. ಮುಖ್ಯವಾಗಿ ಸೂರ್ಯ ಭಗವಾನರು ಜೂನ್ ಹದಿನೈದನೇ ತಾರೀಕು ಭೂತತ್ವದ ರಾಶಿಯಿಂದ ಒಂದು ಅಗ್ನಿತತ್ವದ ಗ್ರಹ ವಾಯುತತ್ವದ ರಾಶಿಯಾಗಿರ್ತಕ್ಕಂಥ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬುಧಗ್ರಹರು ಆರನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ತನ್ನ ಸ್ವಂತ ರಾಶಿಯಾಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಕುಜರು ಏಳನೇ ತಾರೀಕಿಂದ ನೀಚತ್ವವನ್ನು ಬಿಟ್ಟುಬಿಟ್ಟು ನೀಚ ರಾಶಿಯಿಂದ ಮಿತ್ರ ರಾಶಿಯಾಗಿರ್ತಕ್ಕಂಥ ಅಗ್ನಿತತ್ವದ ರಾಶಿಗೆ ಮತ್ತೊಂದು ಅಗ್ನಿತತ್ವದ ರಾಶಿಯಾಗಿರ್ತಕ್ಕಂಥ ಕುಜ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಶುಕ್ರ ಭಗವಾನರು ಆಲ್ರೆಡಿ ಮೇಷರಾಶಿಯಲ್ಲಿದ್ದಾರೆ. ಮೇ ಮೂವತ್ತೊಂದನೇ ತಾರೀಕಿಂದ ಜೂನ್ ಇಪ್ಪತ್ತೊಂಬತ್ತರವರೆಗೂ ಅವರು ಅಗ್ನಿತತ್ವದ ರಾಶಿಯಲ್ಲಿ ಜಲತತ್ವದ ಗ್ರಹ ಶುಕ್ರ ಭಗವಾನರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ಗೊತ್ತಿದ್ದಾಗೆ ಮೀನ ರಾಶಿಯಲ್ಲಿ ಶನಿ ಭಗವಾನರ ಸಂಚಾರ ನಡೀತಾ ಇದೆ. ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು ಭಗವಾನರು. ಇದು ಗ್ರಹಗಳ ಒಂದು ಮೊಮೆಂಟು. ಮತ್ತು ಶನಿ ಭಗವಾನರು ಗುರು ನಕ್ಷತ್ರದಲ್ಲಿ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಒಂದು ವಾಯುತತ್ವದ ಗ್ರಹ, ಒಂದು ಜಲರಾಶಿಯಲ್ಲಿದ್ದಾರೆ. ಗುರು ಆಕಾಶ ತತ್ವ, ಶನಿ ಕಾರ್ಮೋಡಗಳು. ಸೊ ಆಕಾಶದಲ್ಲಿ ಕಾರ್ಮೋಡಗಳು ಆಗ್ತಕ್ಕಂಥದ್ದು. ಮತ್ತು ಕುಜ ಕೂಡ ಅಗ್ನಿತತ್ವದ ಗ್ರಹ ಶನಿಯನ್ನು ನೋಡ್ತಾ ಇರೋದ್ರಿಂದ ಗುಡುಗು, ಮಿಂಚು ಮತ್ತು ಆನೆಕಲ್ಲು ಮಳೆ, ಈ ಥರ ತಕ್ಕಂಥ ಪ್ರಕೃತಿ ವಿಕೋಪಗಳು ನಡೀತಕ್ಕಂಥದ್ದು, ಅತಿಯಾದ ಮಳೆ ಆಗ್ತಕ್ಕಂಥದ್ದು, ಕೆಲವು ಭಾಗದಲ್ಲಿ ಸಮುದ್ರದಲ್ಲಿ ವಿಪರೀತ ಅಲೆಗಳು ಏಳೋದು, ಇದೆಲ್ಲ ಕೂಡ ನಡೀತಾ ಇರುತ್ತೆ. ಹಾಗಾದರೆ ನೋಡೋಣ ಒಂದೊಂದು ರಾಶಿ ಬಗ್ಗೆ, ಯಾವ್ಯಾವ ರಾಶಿಗೆ ಯಾವ ಥರ ಫಲ ಇದೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ತಾತ್ಕಾಲಿಕವಾಗಿ ನಿಮಗೆ ಶುಕ್ರ ಭಗವಾನರು ಅನುಕೂಲವಾಗಿದ್ದಾರೆ. ಜೂನ್ ತಿಂಗಳಲ್ಲಿ ಶುಕ್ರ ಭಗವಾನರು ಲಾಭಸ್ಥಾನದಲ್ಲಿರೋದರಿಂದ ಒಂದು ಸ್ತ್ರೀ ಮುಖಾಂತರ ನಿಮಗೆ ಲಾಭ ಬರ್ತಕ್ಕಂಥದ್ದು, ಅಥವಾ ನಿಮ್ಮ ಸಂಗಾತಿಗೆ ಒಳ್ಳೆ ಕೆಲಸ ಸಿಗ್ತಕ್ಕಂಥದ್ದು, ಇದರಿಂದ ಮನೆಯಲ್ಲಿ ಆರ್ಥಿಕ ಚೇತರಿಕೆ ಅಂತಕ್ಕಂಥದ್ದು ಆಗತ್ತೆ. ನಿಮ್ಮ ರಾಶಿಯಲ್ಲೇ ಬುಧ ಇರೋದ್ರು ಸ್ವಲ್ಪ ಮಟ್ಟಿಗೆ ಖುಷಿ ವಾತಾವರಣ ಕೊಡ್ತಕ್ಕಂಥದ್ದು. ಬುಧ ರಾಶಿಯಲ್ಲಿ ಸೂರ್ಯನ ಒಟ್ಟಿಗೆ ಇದ್ದರೆ ಹೊಸ ಹೊಸ ಐಡಿಯಾಸ್ ಬರ್ತಕ್ಕಂಥದ್ದು, ಹೊಸ ಪ್ರಾಜೆಕ್ಟ್ಸ್ ಮಾಡೋದಕ್ಕೆ ನಿಮಗೆ ಒಂದು ಚೈತನ್ಯ, ಒಂದು ಆಲೋಚನೆಗಳನ್ನು ಕೊಡ್ತಕ್ಕಂಥದ್ದು, ಒಂದು ಪ್ಲ್ಯಾನಿಂಗ್ ಅಂತಕ್ಕಂಥದ್ದು. ಗುರು, ಬುಧ, ರವಿ ಒಟ್ಟಿಗೆ ಇದ್ದರೆ ಪ್ಲ್ಯಾನಿಂಗು, ಐಡಿಯಾಸು, ಹೊಸ ಹೊಸ ವಿಚಾರಗಳು ಒಳಿತಕ್ಕಂಥದ್ದು ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿಗೆ ಮೂರನೇ ಮನೆಯಲ್ಲಿ ಕುಜರು ಜೂನ್ ಏಳನೇ ತಾರೀಕಿಂದ ಸಿಂಹರಾಶಿಗೆ ಹೋಗಿದ್ದಾರೆ. ಕೇತು ಜೊತೆ ಸೇರಿಕೊಂಡಿರೋದ್ರಿಂದ ಮೂರನೇ ಮನೆ ಅಂತಕ್ಕಂಥದ್ದು ವಿಕ್ರಮ ಸ್ಥಾನ. ಕೈಗಳ ಮುಖಾಂತರ ಮಾಡ್ತಕ್ಕಂಥವ್ರು, ಹಾರ್ಡ್ ಲೇಬರ್ ಮಾಡ್ತಕ್ಕಂಥವ್ರಿಗೆ ತುಂಬ ಸಕ್ಸಸ್ ಇದೆ. ಎಕ್ಸ್ಪೆಷಲಿ ಕಾರ್ಪೆಂಟರ್ಸು, ಈ ಬೇಲ್ದಾರ್ಸು, ಕೈ ಉಪಯೋಗಿಸಿ ಹಾರ್ಡ್ ವರ್ಕ್ ಮಾಡ್ತಕ್ಕಂಥವ್ರು, ಹಾರ್ಡ್ ಲೇಬರ್ಸ್ಗೆ ಸಕ್ಸಸ್ ಸಿಗ್ತಕ್ಕಂಥದ್ದು. ಆದರೆ ಮೂರನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ ಸಹೋದರರಿಂದ ಅಥವಾ ಸಹೋದರಿಯರ ಜೊತೆ ಮನಸ್ತಾಪಗಳು, ಅಣ್ಣ ತಮ್ಮಂದರ ಜೊತೆ ಬಾಂಧವ್ಯವನ್ನು ಚೆನ್ನಾಗಿ ಬೆಳೆಸ್ಕೊಳ್ಳಿ, ಅಕ್ಕ ತಂಗಿಯರನ್ನು ಗೌರವಿಸಿ. ಇಲ್ಲ ಅಂದರೆ ಅನ್ನೆಸೆಸರಿ ಆ ಮನಸ್ತಾಪಗಳು ಬಂದು ಅದೊಂದು ಜಗಳವಾಗಿ ಕೂಡ ಪರಿವರ್ತನೆ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಭೂಮಿ ವಿಚಾರಗಳು, ಇಂಥ ವಿಚಾರಗಳನ್ನು ಅಣ್ಣ ತಮ್ಮಂದರ ಜೊತೆ ಈ ಟೈಮಲ್ಲಿ ನೀವು ಡಿಸ್ಕಸ್ ಮಾಡದೇ ಇರೋದೇ ಒಳ್ಳೆಯ ವಿಚಾರ. ಹಾಗೆ ಹತ್ತನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರು ಕುಜ ಕೂಡ ನೋಡ್ತಾ ಇದ್ದಾರೆ. ಕೆಲಸದಲ್ಲಿ ಲಾಸ್ಟ್ ಮಂತು ಇದೆಲ್ಲ ಕೂಡ ಕೆಲವರಿಗೆ ಕೆಲಸ ಕೂಡ ಕಳ್ಕೊಂಡಿದ್ರಿ, ಹೊಸ ಕೆಲಸವನ್ನು ಪ್ರಯತ್ನ ಮಾಡೋದು ಕೂಡ ಮಾಡ್ತಾ ಇದ್ರಿ. ಯಾಕೆಂದರೆ ಕರ್ಮಸ್ಥಾನದಲ್ಲಿ ಶನಿ ಭಗವಾನರಿದ್ದು ಕುಜ ಕೂಡ ನೋಡ್ತಾ ಇರೋದ್ರಿಂದ ಒಂದೊಂದು ಸರ್ತಿ ಕಂಪನಿಯೇ ಕ್ಲೋಸ್ ಮಾಡ್ತಕ್ಕಂಥದ್ದು, ನೀವು ಕೆಲಸ ಮಾಡ್ತಕ್ಕಂಥ ಕಂಪನಿ ಲೇ ಆಫ್ಸ್ ಆಗ್ತಕ್ಕಂಥದ್ದು, ಹೊಸ ಕೆಲಸವನ್ನು ಹುಡ್ಕೊಳ್ಬೇಕಾಗಿರೋದು, ಮತ್ತು ಬಾ ಈ ಥರ ಕಾಂಬಿನೇಷನ್ ಇರುವಾಗ ನೀವು ಶುಕ್ರ ಭಗವಾನರು ನಿಮಗೆ ಅನುಕೂಲವಾಗಿದ್ದಾರೆ. ಶುಕ್ರ ಭಗವಾನರು ನಿಮಗೆ ತುಂಬಾ ಸಪೋರ್ಟಿವ್ ಆಗಿರೋದ್ರಿಂದ ಹೊಸ ಕೆಲಸಗಳು ಕೂಡ ಹುಡ್ಕೊಳ್ಳೋಕ್ಕಾಗತ್ತೆ. ಆದರೆ ನೀವು ಪಿತೃಸ್ಥಾನದಲ್ಲಿರ್ತಕ್ಕಂಥ ರಾಹು ಭಗವಾನರು ರಾಹು ಭಗವಾನರು ಏನಾದರೂ ವಯಸ್ಸಾಗಿರೋರು, ಅಜ್ಜಿ, ತಾತ, ತಂದೆ ಇಂಥವರಿದ್ದರೆ ಅವರ ಆರೋಗ್ಯದ ಬಗ್ಗೆ ನೋಡ್ಕೋಬೇಕು. ಮತ್ತು ಎಕ್ಸ್ಪೆಂಡಿಚರ್ಸು ಇಂಥದ್ದು ಕೂಡ ಸಹಜವಾಗಿ ಆಗೋದಕ್ಕಾಗತ್ತೆ. ಸ್ವಲ್ಪ ಪ್ಲ್ಯಾನಿಂಗ್ ಇದ್ದು ಇನ್ಸೂರೆನ್ಸು ಇಂಥದ್ದೇನಾದರೂ ನೀವು ಮುಂಗಡವಾಗಿ ಮಾಡಿಕೊಂಡಿದ್ರೆ ಇಂಥ ಬರ್ತಕ್ಕಂಥ ಸಂದರ್ಭಗಳಿಂದ ನೀವು ಆಚೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಓವರಾಲ್ ಆಗಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಸ್ವಲ್ಪ ಧೈರ್ಯ ಬರ್ತಾಯಿದೆ ನಿಮಗೆ. ಹೊಸ ಹೊಸ ಆಲೋಚನೆಗಳು, ಹೊಸ ಕೆಲಸಗಳನ್ನು ಹುಡ್ಕೊಳ್ಳೋದಕ್ಕೆ ತುಂಬ ಅನುಕೂಲವಾಗಿದೆ ನಿಮಗೆ. ಹತ್ತನೇ ಮನೆಯಲ್ಲಿರ್ತಕ್ಕಂಥ ಶನಿಗೆ ನೀವು ಹನುಮಾನ್ ಚಾಲೀಸ ಓದ್ಕೊಳ್ಳಿ. ರಾಹು ಒಂಬತ್ತನೇ ಮನೆಯಲ್ಲಿರೋದ್ರಿಂದ ಏನಾದರೂ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಇಂಥದಕ್ಕೆ ಕಾನೂನು ತೊಡಕು ಬರ್ತಕ್ಕಂಥದ್ದು, ಇಂಥದಕ್ಕೆಲ್ಲ ಕೂಡ ತುಂಬ ಅವಕಾಶ ಜಾಸ್ತಿ ಇರುತ್ತೆ.
ಅದರಿಂದ ಭಾಗ್ಯ ಸೂಕ್ತವನ್ನು ಓದ್ಕೊಳ್ಳಿ. ಭಾಗ್ಯ ಸೂಕ್ತವನ್ನು ಪ್ರತಿದಿನ ಹನ್ನೊಂದು ಬಾರಿ ಓದ್ತಾ ಇದ್ದಿದ್ರೆ ನಿಮ್ಗೆ ಬರ್ತಕ್ಕಂಥ ಆರ್ಥಿಕ ಸಮಸ್ಯೆಗಳು ಹೋಗಿ ಮತ್ತು ಹೊಸ ಉದ್ಯೋಗ ಅವಕಾಶಗಳು, ವ್ಯಾಪಾರ ಅವಕಾಶಗಳು ನಿಮ್ಗೆ ಸಿಕ್ಕಿ ತುಂಬ ಸಕ್ಸಸ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಈ ಭಾಗ್ಯ ಸೂಕ್ತವನ್ನು ನಿತ್ಯ ಪಠನೆ ಮಾಡಿ ಜಯವನ್ನು ಪಡ್ಕೊಳ್ತೀರಿ. ಮಿಥುನ್ ರಾಶಿಯವರು ಐದನೇ ನಂಬರನ್ನು ಯೆಲ್ಲೋ ಕಲರಲ್ಲಿ ನಿಮ್ಮ ಲೆಫ್ಟ್ ಸೈಡ್ ಫಾರ್ಮ್ ಸೈಡ್ ಬರ್ಕೊಂಡು ನೀವು ಇಂಟರ್ವ್ಯೂ ಅಟೆಂಡ್ ಮಾಡೋದು, ಅಥವಾ ವ್ಯಾಪಾರ ಜಾಗಗಳಲ್ಲಿ ಐದನ್ನು ಗೋಲ್ಡ್ ಕಲರ್ ಅಥವಾ ಯೆಲ್ಲೋ ಕಲರಲ್ಲಿ ಒಂದು ಸ್ಟಿಕ್ಕರ್ ಹಾಕೋದ್ರಿಂದ ಕೂಡ ನೀವು ಹೆಚ್ಚು ಗ್ರಾಹಕರನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ಈ ಐದನೇ ಸಂಖ್ಯೆಯನ್ನು ನೀವು ಬಳಸ್ಕೊಳ್ಳೋದ್ರಿಂದ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮೊಬೈಲ್ ನಂಬರಲ್ಲಿ ತ್ರಿಬಲ್ ಫೈವ್ ಬರೋದ್ರಿಂದ ಕೂಡ ನಿಮಗೆ ಒಳ್ಳೆಯದಾಗ್ತಾ ಇದೆ. ಮತ್ತು ಮದುವೆ ಮಾಡಿಕೊಳ್ಳುವಾಗ ನೀವು ಸಾಧ್ಯವಿದ್ದಷ್ಟು ಕೂಡ ಏಳನೇ ನಂಬರು ಮತ್ತು ಎಂಟನೇ ನಂಬರನ್ನು ಅವಾಯ್ಡ್ ಮಾಡಬೇಕು. ಏಳಂದರೆ ಏಳು ಹದಿನಾರು ಇಪ್ಪತ್ತೈದು, ಎಂಟು ಹದಿನೇಳು ಇಪ್ಪತ್ತಾರು ಈ ಸಂಖ್ಯೆಗಳನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ಧನ್ಯವಾದಗಳು. Thank you very much.